ನಮಸ್ತೆ ಆತ್ಮೀಯರೇ, ಉಗುರುಗಳು ಸುಂದರವಾಗಿ ಕಾಣಲು ನೈಲ್ ಪಾಲಿಶ್, ನೈಲ್ ಆರ್ಟ್ ಮಾಡಿಸುತ್ತೇವೆ. ಆದರೆ ಉಗುರುಗಳು ನಮ್ಮ ಸೌಂದರ್ಯದ ಪ್ರತೀಕ ಮಾತ್ರವಲ್ಲ, ಅವು ಆರೋಗ್ಯದ ಸೂಚಕ ಕೂಡ. ಉಗುರುಗಳು ವಿಟಮಿನ್ ಕೊರತೆ ಮತ್ತು ಇತರ ದೀರ್ಘಕಾಲದ ಪರಿಸ್ಥಿತಿ ಸೇರಿದಂತೆ ನಮಗಿರುವ ಆರೋಗ್ಯ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಆದ್ದರಿಂದ ಉಗುರುಗಳ ಆರೋಗ್ಯವು ನಿಮ್ಮ ದೇಹದ ಇತರ ಭಾಗಗಳಷ್ಟೇ ಮುಖ್ಯವಾಗಿದೆ. ಕೆರಾಟಿನ್ನಿಂದ ಮಾಡಲ್ಪಟ್ಟ ಉಗುರುಗಳು. ನಮ್ಮ ಕೈಬೆರಳಿನ ಉಗುರುಗಳು ಮತ್ತು ಕಾಲ್ಬೆರಳ ಉಗುರುಗಳು ಚರ್ಮದ ಕೋಶಗಳು ಕೆರಾಟಿನ್ ಎಂಬ ಗಟ್ಟಿಯಾದ ವಸ್ತುವಿನಿಂದ ಮಾಡಲ್ಪಟ್ಟಿದೆ. ಆರೋಗ್ಯವಾದ ಉಗುರುಗಳು ಸಾಮಾನ್ಯವಾಗಿ ಗುಲಾಬಿ ಬಣ್ಣದಲ್ಲಿರುತ್ತವೆ. ಅಂಚಿನಲ್ಲಿ ಸ್ವಲ್ಪ ವಕ್ರರೇಖೆ ಇರುತ್ತದೆ. ಬಣ್ಣ, ವಿನ್ಯಾಸ ಮತ್ತು ಆಕಾರದಲ್ಲಿನ ಬದಲಾವಣೆಗಳು ಪೋಷಕಾಂಶಗಳ ಕೊರತೆ, ಸೋಂಕುಗಳು ಅಥವಾ ಇನ್ನಿತರ ಆರೋಗ್ಯ ಸಮಸ್ಯೆಗಳನ್ನು ಸೂಚಿಸಬಹುದು ಎಂದು ವೈದ್ಯರು ಹೇಳುತ್ತಾರೆ. ಸಾಮಾನ್ಯವಾಗಿ ಎಲ್ಲರ ಬೆರಳುಗಳು ಅರ್ಧ ಚಂದ್ರಾಕಾರದ ಗುರುತು ಇರುತ್ತದೆ. ಈ ಅರ್ಧ ವೃತ್ತಗಳನ್ನು ಲುನುಲ್ಲಾ ಎನ್ನಲಾಗುತ್ತದೆ. ತಜ್ಞರ ಪ್ರಕಾರ ಲುನುಲ್ಲಾ ಹೇಗಿದೆ ಎನ್ನುವುದರ ಮೇಲೆ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಊಹಿಸಬಹುದು. ಲುನುಲ್ಲಾಗೆ ಹಾನಿಯಾದರೆ ಉಗುರುಗಳ ಬೆಳವಣಿಗೆಯು ನಿಲ್ಲುತ್ತದೆ. ಉಗುರುಗಳ ಮೇಲೆ ಅರ್ಧಚಂದ್ರಾಕೃತಿ ಇಲ್ಲದಿದ್ದರೆ ಅಂಥವರು ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ, ಪೌಷ್ಟಿಕಾಂಶದ ಕೊರತೆಯಿಂದ ಬಳಲುತ್ತಿದ್ದಾರೆ ಎಂದು ಅರ್ಥ. ಒಂದು ವೇಳೆ ನಿಮ್ಮ ಉಗುರು ಸಂಪೂರ್ಣ ಬಿಳಿ ಬಣ್ಣದಲ್ಲಿದ್ದರೆ ಅದು ಬಹಳ ಒಳ್ಳೆಯದು. ಅಥವಾ ಉಗುರುಗಳು ಬಿಳಿಯಾಗಿಲ್ಲದಿದ್ದರೂ ಉಗುರಿನ ಮೇಲೆ ಲುನುಲ್ಲಾ ಇಲ್ಲದಿದ್ದರೆ ವೈದ್ಯರನ್ನು ಸಂಪರ್ಕಿಸಬೇಕು. ಹಾರ್ಮೋನ್ ಕೊರತೆ. ಅಗಲವಾದ ಉಗುರುಗಳು ಹಾರ್ಮೋನ್ಗಳ ಅಸ್ವಸ್ಥತೆಯಿಂದ ಉಂಟಾಗಬಹುದು. ಚಪ್ಪಟೆಯಾದ, ತೆಳುವಾದ ಉಗುರುಗಳು ಸಾಕಷ್ಟು ವಿಟಮಿನ್ ಬಿ ಟ್ವೆಲ್ ಅನ್ನು ಸೂಚಿಸಬಹುದು. ಮಾಂಸ, ಡೈರಿ, ಮೊಟ್ಟೆಗಳು, ಹಸಿರು ಎಲೆಗಳ ತರಕಾರಿಗಳು ಮತ್ತು ನಟ್ಸ್ನಂತಹ ಕಬ್ಬಿಣಾಂಶ ಆಹಾರಗಳೊಂದಿಗೆ ಸಿಟ್ರಸ್ ಹಣ್ಣುಗಳನ್ನು ಸೇವಿಸಿದರೆ ನಿಮ್ಮ ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳು ದೊರೆಯುತ್ತದೆ. ಕೆರಾಟಿನ್ ರಕ್ಷಣಾತ್ಮಕ ಪದರಗಳು ಹಾನಿಗೊಳಗಾದಾಗ ಉಗುರುಗಳಲ್ಲಿ ಸಿಪ್ಪೆ ಸುಲಿಯುತ್ತದೆ. ಬಿಸಿಗಾಳಿ, ನೀರು ಅಥವಾ ತಂಪಾದ ಗಾಳಿಗೆ ಒಡ್ಡಿಕೊಳ್ಳುವುದರಿಂದ ಉಗುರು ಸಿಪ್ಪೆ ಸುಲಿಯುವುದಕ್ಕೆ ಕಾರಣವಾಗಬಹುದು. ಈ ಸಮಸ್ಯೆಯು ಸಾಮಾನ್ಯವಾಗಿ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳ ಕೊರತೆಯನ್ನು ಸೂಚಿಸುತ್ತದೆ. ಆ ಸಮಸ್ಯೆ ಇರುವವರು ವಾಲ್ನಟ್ಸ್, ಅಗಸೆ ಬೀಜಗಳು, ಬಾದಾಮಿ ಬೀಜಗಳು, ಸೂರ್ಯಕಾಂತಿ ಬೀಜಗಳಂತಹ ಆಹಾರವನ್ನು ಸೇವಿಸಬಹುದು. ಹಳದಿ ಬಣ್ಣದ ಉಗುರು. ಕೆಲವರಿಗೆ ಉಗುರು ಹಳದಿ ಬಣ್ಣದಲ್ಲಿರುತ್ತದೆ. ಅಂಥವರು ಮಧುಮೇಹ, ಉಸಿರಾಟ ಅಥವಾ ಯಕೃತ್ತಿನಂತಹ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿರಬಹುದು. ಉಗುರುಗಳ ಮೇಲೆ ಹಳದಿ ಕಲೆಗಳು ಶಿಲೀಂಧ್ರ ಅಥವಾ ಸೋರಿಯಾಸಿಸ್ನ ಸೂಚಕವೂ ಆಗಿರಬಹುದು. ಇನ್ನು ಕೆಲವರಿಗೆ ಉಗುರಿನ ಮೇಲೆ ಬಿಳಿ ಕಲೆಗಳಿರುತ್ತವೆ. ಹಾಗೆ ಅಡ್ಡಲಾಗಿ ಬಿಳಿ ಗೆರೆಗಳಿರುತ್ತವೆ. ಈ ಚಿಹ್ನೆ ಜ್ವರ, ಯಕೃತ್ತು ಅಥವಾ ಹೃದ್ರೋಗ, ಮೂತ್ರಪಿಂಡದ ಸಮಸ್ಯೆಯನ್ನು ತೋರಿಸುತ್ತದೆ ಅಥವಾ ನಿಮ್ಮ ಆಹಾರದಲ್ಲಿ ಕಬ್ಬಿಣ ಅಥವಾ ಸತುವಿನ ಕೊರತೆಯನ್ನು ಸೂಚಿಸುತ್ತದೆ. ನೀಲಿ ಬಣ್ಣದ ಉಗುರು ಶ್ವಾಸಕೋಶದ ತೊಂದರೆಯ ಸಂಕೇತವಾಗಬಹುದು. ಹಾಗೆ ಕೆಂಪು ಕಂದು ಬಣ್ಣದ ಚುಕ್ಕೆಗಳು ಫೋಲಿಕ್ ಆಮ್ಲ, ಪ್ರೋಟೀನ್ ಅಥವಾ ವಿಟಮಿನ್ ಸಿ ಕೊರತೆಯನ್ನು ಸೂಚಿಸಬಹುದು.
ಈ ಮಾಹಿತಿ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಯೊಂದಿಗೆ ಸದಾ ನಿಮ್ಮೊಂದಿಗೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.